ಈ ಹಣ್ಣಿನ ಸಿಪ್ಪೆಗಳು ತ್ವಚೆಯನ್ನು ಕಾಂತಿಯುತವನ್ನಾಗಿಸುತ್ತವೆ. ನೈಸರ್ಗಿಕ ಕೊಡುಗೆ. ಪ್ರಕೃತಿ ಎಂಬುದು ವರ. ನಮ್ಮ ಪ್ರಕೃತಿ ನಮಗೆ ಅನೇಕ ಸೌಲಭ್ಯಗಳನ್ನು ಒದಗಿಸುತ್ತದೆ. ಅದರಲ್ಲೊಂದು ಹಣ್ಣುಗಳು. ಹಣ್ಣುಗಳು ಬರೀ ರುಚಿ ನೀಡುವುದಿಲ್ಲ, ಇವುಗಳಿಂದ ಆರೋಗ್ಯ ಪ್ರಯೋಜನಗಳು ಇವೆ. ಇವುಗಳ ಸಿಪ್ಪೆಗಳು ತ್ವಚೆಯನ್ನು ಕಾಂತಿಯುತವನ್ನಾಗಿಸುತ್ತವೆ. ಕಿತ್ತಳೆ ಹಣ್ಣಿನ ಸಿಪ್ಪೆ. ಆರೆಂಜ್ ಸಿಪ್ಪೆಯಲ್ಲಿ ವಿಟಮಿನ್ ಸಿ ಹಾಗೂ ನೈಸರ್ಗಿಕ ಎಣ್ಣೆ ಸಮೃದ್ಧವಾಗಿದೆ. ಒಣಗಿದ ಕಿತ್ತಳೆ ಸಿಪ್ಪೆಯನ್ನು ಅರೆದು ಪುಡಿ ಮಾಡಿ ಯೋಗರ್ಟ್ನೊಂದಿಗೆ ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಚಬಹುದು. ಇದು ಮೊಡವೆ, ಕಪ್ಪು ಕಲೆಗಳನ್ನು ತಗ್ಗಿಸುತ್ತದೆ.
ನಿಂಬೆ ಸಿಪ್ಪೆ. ನಿಂಬೆಹಣ್ಣಿನ ಸಿಪ್ಪೆ ಸಿಟ್ರಿಕ್ ಆಸಿಡ್ನ ಸಮೃದ್ಧ ಮೂಲ. ಇದಕ್ಕೆ ತ್ವಚೆಯನ್ನು ಕಾಂತಿಯುತವನ್ನಾಗಿಸುವ, ಅಧಿಕ ಎಣ್ಣೆಯ ಅಂಶವನ್ನು ತೆಗೆಯುವ ಗುಣವಿದೆ. ನಿಂಬೆಹಣ್ಣಿನ ಸಿಪ್ಪೆಯನ್ನು ಪುಡಿ ಮಾಡಿ ಜೇನಿನೊಂದಿಗೆ ಬೆರೆಸಿ ಬಳಸಬಹುದು. ಬಾಳೆಹಣ್ಣು. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ವಿಟಮಿನ್ ಎ, ಬಿ ಹಾಗೂ ಸಿ ಇದೆ. ಇದು ಲ್ಯೂಟಿನ್ನಂತಹ ಆಂಟಿ ಆಕ್ಸಿಡೆಂಟ್ ಅನ್ನು ಒಳಗೊಂಡಿದೆ. ಬಾಳೆಹಣ್ಣಿನ ಸಿಪ್ಪೆಯ ಒಳಭಾಗವನ್ನು ತ್ವಚೆಗೆ ಹಚ್ಚಿಕೊಳ್ಳಬಹುದು.
ಕಿವಿ ಹಣ್ಣು. ಕಿವಿ ಹಣ್ಣಿನ ಸಿಪ್ಪೆಯಲ್ಲೂ ವಿಟಮಿನ್ ಸಿ ಸಮೃದ್ಧವಾಗಿದೆ. ಇದೊಂದು ಶಕ್ತಿಶಾಲಿ ಆಂಟಿ ಆಕ್ಸಿಡೆಂಟ್ ಆಗಿದ್ದು ಚರ್ಮದ ವಯಸ್ಸಾಗುವಿಕೆಯನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ. ಯೋಗರ್ಟ್ನೊಂದಿಗೆ ಕಿವಿ ಸಿಪ್ಪೆಯನ್ನು ಅರೆದು ಮುಖಕ್ಕೆ ಹಚ್ಚಬಹುದು. ಆಪಲ್ ಸಿಪ್ಪೆ. ಸೇಬು ಹಣ್ಣಿನ ಸಿಪ್ಪೆಯಲ್ಲಿ ವಿಟಮಿನ್ ಎ ಇದೆ. ಇದು ಚರ್ಮದ ಕೋಶದ ಪುನರುತ್ಪಾದನೆಗೆ ಸಹಾಯ ಮಾಡುತ್ತದೆ. ಟೋನಿಂಗ್ ಮಾಡಲು ಆಪಲ್ ಸಿಪ್ಪೆಯನ್ನು ಕುದಿಸಿ ಆರಿಸಿ ಆ ನೀರನ್ನು ಮುಖಕ್ಕೆ ಬಳಸಿ. ಮಾವಿನ ಹಣ್ಣು. ಮಾವಿನ ಹಣ್ಣು ರುಚಿ ನೀಡುವ ಜೊತೆಗೆ ಅದರ ಸಿಪ್ಪೆಯ ಮೂಲಕ ತ್ವಚೆಗೆ ಕಾಂತಿ ನೀಡುತ್ತದೆ. ಮಾವಿನ ಸಿಪ್ಪೆಯಲ್ಲಿ ವಿಟಮಿನ್ ಎ, ಸಿ ಮತ್ತು ಇ ಇದೆ. ಈ ಸಿಪ್ಪೆಯನ್ನು ಮುಖಕ್ಕೆ ಹಚ್ಚಬಹುದು. ಅವಕಾಡೊ. ಅವಕಾಡೊದ ಸಿಪ್ಪೆಯಲ್ಲಿಯೂ ಆಂಟಿ ಆಕ್ಸಿಡೆಂಟ್ಗಳು ಹಾಗೂ ಆರೋಗ್ಯಕರ ಕೊಬ್ಬುಗಳು ಸಮೃದ್ಧವಾಗಿವೆ. ಇದರ ಸಿಪ್ಪೆಯ ಪುಡಿಯನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಹಾಗೂ ಅಲೋವೆರಾ ಜೆಲ್ನೊಂದಿಗೆ ಮಿಶ್ರ ಮಾಡಿ ಬಳಸಬಹುದು.